ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ರೈತರಿಗೆ ಆಗ್ತಕ್ಕಂಥ ತೊಂದರೆಗಳನ್ನು ಇದನ್ನು ಬಿತ್ತರಿಸಬೇಕು, ಜನರಿಗೆ ಗೊತ್ತಾಗಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಈಗ ಮೊದಲನೇದಾಗಿ ಈ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಸುಮಾರು 53 ಲಕ್ಷ ರೈತರಿಗೆ 4,821.37 ಕೋಟಿಯಷ್ಟು ಹಣವನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಮಾಜಿ ಮುಖ್ಯಮಂತ್ರಿಯಾದಂಥ BS Yediyurappa ಸರ್ಕಾರದಲ್ಲಿ ರೈತರಿಗೆ 4,000 ರೂಪಾಯಿ ಕೊಡ್ತಕ್ಕಂಥ ಒಂದು ಯೋಜನೆ ಇತ್ತು. ಅದನ್ನು ತೆಗೆದುಕೊಳ್ಳುವ ಮೂಲಕ ರೈತರಿಗೆ ಒಂದು ದೊಡ್ಡ ಅನ್ಯಾಯವನ್ನು ಮಾಡಿದೆ. ಅದೇ ಜೊತೆಗೆ ಇನ್ನೊಂದು, ಈ ಹೆಣ್ಣು ಮಕ್ಕಳಿಗೆ ಬಸ್ಸಿನ ಪ್ರಯಾಣವನ್ನು ಏನು ಉಚಿತ ಮಾಡ್ಯಾರ, ಅದ್ರ ಬಗ್ಗೆ ನಮಗಿರೋದಿಲ್ಲ. ಬೇಕಾದ್ರೆ ಗಂಡಸರಿಗೂ ನೀವು ಬೇಕಾದ್ರೆ ಉಚಿತ ಕೊಟ್ಟರು ಕೊಡ್ರಿ, ಉಚಿತ ಸೇವೆ ಪ್ರಾರಂಭಿಸ್ರಿ, ಬೇಡ ಅನ್ನಂಗಿಲ್ಲ. ಆದರೆ ಇವತ್ತು ರೈತ ತಂದೆ ತಾಯಿಗಳಿಗೆ ಏನದ ಪರಿಸ್ಥಿತಿ, ಅವರು ತಾವು ಬಸ್ಸಿಗೆ ಹೋಗ್ತಕ್ಕಂಥ ಅವಶ್ಯಕತೆ ಅವರು ನಿಮ್ಮಿಂದ ಬಯಸಿಲ್ಲ. ಅವರ ಮಕ್ಕಳ ಭವಿಷ್ಯಕ್ಕಾಗಿ ಆ ರೈತ ಪೀಳಿಗೆ ಇವತ್ತು ಒದ್ದಾಡ್ತಾ ಇದೆ, ಕಷ್ಟಪಡ್ತಾ ಇದೆ. ಇವತ್ತು ಆ ರೈತನ ಮಕ್ಕಳು ಶಾಲೆಗೆ ಹೋಗಬೇಕಾದ್ರೆ ಇವತ್ತು ಆ ಬಸ್ಸಿನಲ್ಲಿ ಕಿಟಕಿಗೆ ಜೋತ್ ಬಿದ್ದು ಹೋಗ್ತಕ್ಕಂಥದ್ದು, ಆ ಬಸ್ಸಿನ ಒಳಗೆ ಭಾಳ ಗದ್ದಲದಲ್ಲಿ ಸಿಕ್ಕೊಂಡು ಹೋಗಿ ಶಾಲೆಗೆ ಹೋದಾಗ ಆ ಮಗುವಿನ ಪರಿಸ್ಥಿತಿ ಯಾವ ರೀತಿ ಇರ್ತದೆ, ಅದನ್ನು ಸರಿಯಾಗಿ ಅವರು ಅಲ್ಲಿ ಅಭ್ಯಾಸವನ್ನು ತಿಳ್ಕೊಳ್ಳೋಕೆ ಆಗ್ತದನ್ನು ಅಂತ ಮುಂದೆ ಮರಳಿ ಮನೆಗೆ ಹೋಗ್ತಕ್ಕಂಥ ಪರಿಸ್ಥಿತಿ ನೆನ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ನಾ ಸರ್ಕಾರದ ಒಂದು ಒತ್ತಡ ಅಂದರೆ ನೀವು ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಹೆಚ್ಚು ನೀವು ಒತ್ತು ಕೊಡಬೇಕಾಗ್ಯದ. ಅದಕ್ಕಾಗಿ ಆ ಬಸ್ಸಿನ ವ್ಯವಸ್ಥೆಯನ್ನು ಸಪ್ರೇಟಾಗಿ ರೈತರ ಮಕ್ಕಳಿಗಾಗಿ ಬಸ್ಸಿನ ವ್ಯವಸ್ಥೆಯನ್ನು ನೀವು ಮಾಡಬೇಕು ಅಂತಕ್ಕಂಥ ಒತ್ತಾಯನೂ ಕೂಡ ನಾವು ಸರ್ಕಾರ ಮೇಲಿದೆ. ಅದ್ರ ಜೊತೆಗೆ ಈ ರೈತರ ಇನ್ನೊಂದು ವಿಶೇಷವಾದಂಥ ಒಂದು ರೈತರಿಗೆ ಸಂಬಂಧಪಟ್ಟಂಥ ಒಂದು 2-3 ಯೋಜನೆಗಳಿದ್ದು, ಇವು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಕೂಡ ಇವು ಇದ್ದು, ಏನಂದ್ರೆ ಒಬ್ಬ ರೈತ ತನ್ನ ಪಂಪ್ಸೆಟ್ಗೆ ಪವರ್ ಬೇಕಂದ್ರೆ ಅಥವಾ ಕರೆಂಟ್ ಬೇಕಂದ್ರೆ ಅವ ಅಕ್ರಮ್ ಸಕ್ರಮ್ ಅಂತಕ್ಕ ಒಂದು ಯೋಜನೆ ಇತ್ತು. ಅಕ್ರಮ್ ಸಕ್ರಮ್ ಅಂದ್ರೆ ಅವ ಲೈನ್ ಎಳ್ಕೊಂಡಿದ್ದ, ಅದನ್ನು ಸಕ್ರಮ್ ಮಾಡಿ ಅವ್ರಿಗೆ RR number ಕೊಡ್ತಕ್ಕಂಥದ್ದು ಒಂದು ಕಾರ್ಯಕ್ರಮ. ಅದ್ರ ಜೊತೆಗೆ ಇವತ್ತು ಅವ ಭಾಳ ದೂರಿಂದ ಸರ್ವೀಸ್ ವೈರ್ ತಂದು ಮೋಟ್ರ್ ಚಲೋ ಮಾಡ್ಕೊಂಡಿದ್ದಂದ್ರೆ ಅವಾಗ ಆ ಫೀಲ್ಡಿನ ಅನುಗುಣವಾಗಿ ಎಸ್ಟಿಮೇಟ್ ಮಾಡಿ ಅದಕ್ಕೆ ಎಷ್ಟು ಕಂಬ ಹತ್ತವ, ಎಷ್ಟು ವೈರ್ ಹತ್ತೈತಿ, TC ಪರಿಪೂರ್ಣ ಆ ಯೋಜನೆಯನ್ನು ರೈತರಿಗೆ ಫ್ರೀಯಾಗಿ ಕೊಡ್ತಿದ್ರು. ಇದು ಭಾಳ ವರ್ಷಗಳಿಂದ ಯೋಜನೆ ಅದ. ಈ ಕೆಲವೊಂದು ಸರ್ಕಾರ ಬಂದ ತಕ್ಷಣ ಈ ಯೋಜನೆಗಳನ್ನು ಕೈ ಬಿಡ್ತಕ್ಕಂಥದ್ದು ಇದು ಸರ್ವಸಾಮಾನ್ಯ, ಅದಕ್ಕೆ ಒಪ್ಕೋತೀನಿ. ಆದ್ರೆ ಯಾವ ಕಾರ್ಯಕ್ರಮಗಳನ್ನ ಕೈ ಬಿಡ್ಬೇಕು ಅನ್ನೋದನ್ನು ಕೂಡ ವಿಚಾರ ಮಾಡಬೇಕಾಗ್ತದೆ ಸರ್ಕಾರ. ಇದು ರೈತರ ಒಂದು ಉತ್ಪಾದನೆಗೆ ಹೆಲ್ಪ್ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ. ರೈತ ಪಂಪ್ಸೆಟ್ಟನ್ನು ಅಳವಡಿಸಿಕೊಂಡಾಗ ಆತನಿಗೆ ಬೋರ್ವೆಲ್ ಹಾಕಬೇಕು, ಸಾಲ ಮಾಡಬೇಕು, ಮೋಟರ್ ಸಾಲ ಮಾಡಬೇಕು. ಅವಾಗ ಒಂದೆಲ್ಲ ಕತಿ ಮುಗಿದ್ಬಿಟ್ಟಿರ್ತೈತಿ. ಸರ್ಕಾರ ಕೊಡ್ತಕ್ಕಂಥ ಏನು ಕನೆಕ್ಷನ್, ಪವರ್ ಕನೆಕ್ಷನ್ ಇದು ಫ್ರೀಯಾಗಿ ಬರ್ತಿರೋದ್ರಿಂದ ಇದು ಭಾಳಷ್ಟು ಅನುಕೂಲ ಇತ್ತು. ಅತಿ ಶೀಘ್ರ, ಅತಿ ಅರ್ಜೆಂಟಾಗಿ ನಾನು ಕರೆಂಟ್ ಕನೆಕ್ಷನ್ ಆಗ್ಬೇಕಂದ್ರೆ ಅದು ಒಂದು ಅತಿ ಶೀಘ್ರ ಕಾರ್ಯಕ್ರಮ ಇತ್ತು. ರೈತ ಲೈನ್ ಎಳ್ಕೊಂಡಿದ್ದಂದ್ರೆ TCRA ಫ್ರೀಯಾಗಿ ಕೊಡ್ತಕ್ಕಂಥ ಒಂದು ಯೋಜನೆ ಇದು. ನವೆಂಬರ್ ಈಗ ತಾನೇ ಸರ್ಕಾರ ಬಂದು ಒಂದು ವರ್ಷ ಆಗಿಲ್ಲ, ಮೊನ್ನೆ ನವೆಂಬರ್ದಲ್ಲಿ ಎರಡೂ ಈ ಕಾರ್ಯಕ್ರಮಗಳನ್ನ ಬಿಟ್ಬಿಟ್ಟಾರೆ. ಇದು ರೈತರಿಗೆ ಒಂದು ದೊಡ್ಡ ಅನಾನುಕೂಲ ಮಾಡಿದ್ದಾರೆ. ಈ ನಮ್ಮ ರಾಜ್ಯದ ರೈತ ಉತ್ಪನ್ನ ಏನು ಬರ್ತಕ್ಕಂಥ ಉತ್ಪನ್ನ ಕೂಡ ಹೊಡೆತ ಕೊಟ್ಟಾರ. ಈಗ ಅದಕ್ಕಾಗಿ GST ಕೂಡ ಇವತ್ತು ಅವ್ರಿಗೆ ಕಲೆಕ್ಷನ್ ಆಗ್ತಾ ಇಲ್ಲ. ಇವೆಲ್ಲ ಕಾರಣಗಳು ಕೂಡ ಇವತ್ತು ಸರ್ಕಾರ ಮೇಲೆ ಪರಿಣಾಮ ಬೀರಾಕತ್ತೈತಿ. ಅದ್ರ ಜೊತೆಗೆ ಇವತ್ತು ರೈತರ ಮಕ್ಕಳಿಗೆ ನಮ್ಮ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟಂಥ ವಿದ್ಯಾನಿಧಿ ಅಂತಕ್ಕಂಥ ಕಾರ್ಯಕ್ರಮ ಬಿಟ್ಟಾರ. ಅದೇ ಜೊತೆಗೆ ರೈತ ಶಕ್ತಿ ಯೋಜನೆ ತಂದಿತ್ತು. ಯಂತ್ರಗಳನ್ನ ಬಳಸಿ ಕೃಷಿಯಲ್ಲಿ ತೊಡ್ಕೊಂಡಾಗ ಡೀಸೆಲ್ ಕೊಡ್ತಕ್ಕಂಥದ್ದು 250 ರೂಪಾಯಿ ಒಂದು ಎಕರೆಗೆ, ಅದನ್ನು ಕೈ ಬಿಟ್ಟಾರ. ಹಾಲು ಉತ್ಪಾದಕರಿಗೆ 5 ರೂಪಾಯಿಯನ್ನ ಬೆಂಬಲ ಬೆಲೆ ಕೊಡ್ತೀವಿ ನಾವು ಭಾರತೀಯ ಜನತಾ ಸರ್ಕಾರ, ಅದನ್ನು ಕೂಡ ಕೈ ಬಿಟ್ಟಾರ. ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ಬರಗಾಲ ಅಂತೂ ಬಿದ್ದದ. ಈ ನಮ್ಮ ಎರಡು ಕಾಲುವೆಗಳದ ನಮ್ಮ ಜಿಲ್ಲೆಯಲ್ಲಿ, ಒಂದು ವೆಸ್ಟ್ ಮಲ್ಗಾನ್ ವೆಸ್ಟ್, ಮುಳವಾಡ ವೆಸ್ಟ್ ಅಂತ ಹೆಸರು. ಈ ಮುಳವಾಡ ವೆಸ್ಟ್ ಹಳೆಯ ಕಾಲುವೆಗಳಿವು, ಮಲ್ಗಾನ್ ವೆಸ್ಟ್ ಈಗ ತಾನೇ ಆದಂಥ ಕಾಲುವೆ. ಒಟ್ಟು ಈ ಬಿಜಾಪುರ ಜಿಲ್ಲೆ ನೀರಾವರಿ ಆದಂಥ ಒಂದು ಸಮಸ್ಯೆ, ನಾನು ನೀರಾವರಿ ಆಗ್ಯದ ಅದು ಖುಷಿ ಪಡ್ತೀನಿ, ಅದ್ರ ಬಗ್ಗೆ ಇರೋದಿಲ್ಲ ನನಗೆ. ಆದರೆ ಏನಾಗ್ಯದ ಅಂದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ. ಒಬ್ಬ ಒಂದು ಫ್ಯಾಮಿಲಿ ಇದೆ, 4 ಜನ ಫ್ಯಾಮಿಲಿ ಇದೆ. ಅವರು ದಿನನಿತ್ಯ ಊಟಕ್ಕೆ ಒಬ್ಬಗೆ 2 ರೊಟ್ಟಿ ಹಂಗೆ 4 ರೊಟ್ಟಿ ಮಾಡ್ಕೊಂಡಿರ್ತಾರೆ ಅವ್ರ ಮನೆಯೊಳಗೆ. ಅವ್ರು 8 ರೊಟ್ಟಿ ಮಾಡ್ಕೋತಾರೆ ಒಬ್ರಿಗೆ 2 ಹಂಗೆ. ಇವತ್ತೇನಾಗ್ಯದ ಅಂದ್ರೆ ಆ ಮನೆಗೆ ಒಂದು 50 ಜನ ಬೀಗರು ಬಂದ್ರಂದ್ರೆ 50 ಜನಕ್ಕೂ ನೀವು 8 ರೊಟ್ಟಿಯಿಂದ ಊಟ ಮಾಡ್ಸೋಕ್ಕಾಗ್ತೈತೇನು? ಅಥವಾ ನೀವು ಊಟ ಕೊಟ್ರೆ ಅವ್ರಿಗೆ ಎಷ್ಟು ಬರ್ತೈತಿ? ನಿಜವಾಗಿ ಕೂಡ ಬಿಜಾಪುರ ಜಿಲ್ಲೆಗೆ ಅನ್ಯಾಯ ಅಂದ್ರೆ ಭಾಳ ವರ್ಷಗಳಿಂದ ಅನ್ಯಾಯ ಅದ. ಇದು 524 ಮೀಟರ್ ವಾಟರ್ ಸ್ಟೋರೇಜ್ ಆಗುತ್ತಕ್ಕ ಆಲ್ಮಟ್ಟಿ ಒಳಗೆ ಈ ರೈತರ ಸಮಸ್ಯೆ ತಪ್ಪುದಿಲ್ಲ. ಈಗ ಏನಾದ್ರು 8 ರೊಟ್ಟಿ ಒಳಗೆ ಹೆಂಗೆ ಹಂಚ್ಕೊಂಡು ತಿಂತಾರ ಹಂಗೆ ನಮ್ಮ ಆಲ್ಮಟ್ಟಿ 519 ಮೀಟರ್ ಮಟ್ಟ ಸ್ಟೋರೇಜ್ ಅದ. ಅದ ನೀರಿನ್ಯಾಗ ಇವತ್ತು ನಾವು ಎಷ್ಟು ಉಣ್ತಾರೆ, ಆ ಬೆಳೆಗೆ ಸರಿಯಾಗಿ ನೀರು ಸಫಿಷಿಯೆಂಟ್ ಸಾಲೋದಿಲ್ಲ. ಸರಿಯಾಗಿ ಅವ್ರು ಇನ್ವೆಸ್ಟ್ಮೆಂಟ್ ಖರ್ಚದ ರೈತ ಬೆಳಿಬೇಕಾದ್ರೆ ಗೊಬ್ಬರ ಬೀಜು ಭಾಳಷ್ಟು ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿದಾಗ ಆ ಇನ್ವೆಸ್ಟ್ಮೆಂಟ್ ಸರಿಯಾಗಿ ಬರ್ತಾ ಇಲ್ಲ. ಅದಕ್ಕೆ ನನ್ನ ಉದ್ದೇಶ ಏನಂದ್ರೆ ಈ ಸರ್ಕಾರ ಯಾವ ಗ್ಯಾರಂಟಿ ಕೊಡಬೇಕಾದ ಅವಶ್ಯ ಇಲ್ಲ, ಯಾವ ಸರ್ಕಾರ ಇರಲಿ ಗ್ಯಾರಂಟಿ ಕೊಡಬೇಕಾದಂಥ ಅವಕಾಶ ಇಲ್ಲ. ನಮ್ಮ ಬಿಜಾಪುರ ಜಿಲ್ಲೆಗೆ 524 ಮೀಟರ್ ಸ್ಟೋರೇಜ್ ಮಾಡ್ತಾರೆ. ಆ ಸ್ಟೋರೇಜ್ ಮಾಡಿದ್ರೆ ಸರ್ಕಾರಕ್ಕೆ ಈಗ ನೀವು ಬರೀ 5 ಗ್ಯಾರಂಟಿ ಅಲ್ಲ, ಒಂದು 100 ಗ್ಯಾರಂಟಿ ಕೊಡ್ತಕ್ಕಂಥ ಶಕ್ತಿ ರೈತರಿಗೆ ಬರ್ತೈತಿ, ಆ ಭಾಗದ ಕಾರ್ಮಿಕರಿಗೆ ಬರ್ತೈತಿ. ಅದಕ್ಕೆ ದಯಮಾಡಿ ಇದ್ರ ವಿರುದ್ಧ ಕೂಡ ನಾವು ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಇವತ್ತು ಈ ಕಾಲುವೆಗಳಾಗಿದ್ದಾವೆ, ಸಾಕಷ್ಟು ಜಮೀನನ್ನು ಭೂ ಸ್ವಾಧೀನ ಪಡ್ಕೊಂಡ ಸರ್ಕಾರ. ಆದ್ರೆ ಏನದ ವ್ಯವಸ್ಥೆ ಅಂದ್ರೆ ಭೂ ಸ್ವಾಧೀನ ಪಡಿಸ್ಕೊಂಡ ತಕ್ಷಣ ಮೊದಲನೇ ಕಂತು ಕೊಡಬೇಕು ಅವ್ರು.
ಇವತ್ತು ಕೋರ್ಟ್ ಆದೇಶ ಅದ, ಮೊದಲನೇ ಕಂತು ಜೊತೆಗೆ ಎಲ್ಲ ಕಂತುಗಳನ್ನು ಕೊಡಬೇಕಂತ ಆದೇಶ ಇದ್ರೂ ಕೂಡ ಆ ಭೂ ಸ್ವಾಧೀನ ಪಡೆದ ರೈತರಿಗೆ ಏನೂ ಹಣ ಕೊಡ್ತಾ ಇಲ್ಲ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ ನಿಮ್ಮ ಕೈಯಾಗ ಕೊಡುವ ಪೂರ್ವದಲ್ಲಿ 1200 ಕೋಟಿ ರೂಪಾಯಿ ರಿಸರ್ವ್ ಇಟ್ಟಿದ್ರು. ಅದನ್ನು ಕೂಡ 1200 ರೂಪಾಯಿ ಹಿಂದೆ ತಗೊಂಡು ಇವತ್ತು ರೈತ ಬಳಗಕ್ಕೆ ನೀವು ತೊಂದರೆಯನ್ನು ಕೊಡ್ತಾ ಇದೆ. ಮುಳುಗಡೆ ಸಂತ್ರಸ್ತರು ಭಾಳ ಇವತ್ತು ಹಿಂಸೆ ಅನುಭವಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇನ್ನು ಅದ್ರ ಜೊತೆಗೆ ಇನ್ನು ಇವು ಹಳ್ಳಿಯಲ್ಲಿ ಕುಡಿ ನೀರಿನ ಯೋಜನೆಗಳು ಅದಾವ, ಮಲ್ಟಿ ವಿಲೇಜ್ ಸ್ಕೀಮ್ ಅಂತ ಹೇಳಿ. ಅವತ್ರ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಪರಿಸ್ಥಿತಿ ಏನದ ಅಂದ್ರೆ, ಇವತ್ತು ನಾ ಯಾಕೆ ವಿಷಯ ಹೇಳಕತ್ತೇನಂದ್ರೆ, ಈ ಬರ್ತಕ್ಕಂಥ ಬರಗಾಲ ಕುಡಿ ನೀರಿನ ಸಮಸ್ಯೆ ಭಾಳ ಅದ. ಯಾವುದೇ ಸರ್ಕಾರ ಇದ್ರೂ ಕೂಡ ಕುಡಿ ನೀರಿಗೆ ಸಾಕಷ್ಟು ಹಣವನ್ನು ರಿಸರ್ವ್ ಇಡ್ತಕ್ಕಂಥ ವ್ಯವಸ್ಥೆ ಇತ್ತು. ಆದರೆ ಇವತ್ತು 10-11 ತಿಂಗಳಾಯಿತು, ಯಾವ ಕಾಂಟ್ರಾಕ್ಟರ್ಗೆ ಬಿಲ್ ಆಗಂಗಿಲ್ಲ. ಸಪೋಸ್ ಕಾಂಟ್ರಾಕ್ಟರ್ಗೆ ನನಗೆ 10 ತಿಂಗಳು ಬಿಲ್ ಆಗಿಲ್ಲ ತಿಳಿಸಿಂದ ಕೈ ಎತ್ತಿ ನಾ ಮೇಂಟೈನ್ ಮಾಡೋಕೆ ಆಗಲ್ಲ ಅಂದ್ರೆ ಒಂದು ನೀರಿನ ಹಾಹಾಕಾರ ಆಗ್ತಕ್ಕಂಥ ವಾತಾವರಣ ಅದ. ಇದು ಕೂಡ ಭಾಳ ಮುಖ್ಯವಾದಂಥ ವಿಷಯ ಅದ. ಅದ್ರ ಜೊತೆಗೆ ಇವತ್ತು ಕಾಂಟ್ರಾಕ್ಟ್ಗಳಿಗೆ ಈ ಒಂದೇ ಫೀಲ್ಡ್ ಅಲ್ಲ, ಎಲ್ಲ ಫೀಲ್ಡ್ ಕಾಂಟ್ರಾಕ್ಟ್ಗಳು ಕೂಡ ಒದ್ದಾಡಕತ್ತಿದ್ದು, ಆಸ್ತಿ ಪಾಸ್ತಿ ಎಲ್ಲ ಮಾರುವಂಥ ವಾತಾವರಣ ಇವತ್ತು ನಮ್ಮ ರಾಜ್ಯದಲ್ಲಿ ವಾತಾವರಣ ಕ್ರಿಯೇಟ್ ಆಗ್ಯದ. ಇನ್ನು ವಿಶೇಷವಾಗಿ ನಮ್ಮ ಸರ್ಕಾರದ ಇದ್ದಂಥ ಸಂದರ್ಭದಲ್ಲಿ ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳನ್ನು ಕೂಡ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. 2014ರ ಮೊದಲು ಕೃಷಿ ಕ್ಷೇತ್ರಕ್ಕೆ ಬರೀ 27 ಕೋಟಿ ರಿಸರ್ವ್ ಇರ್ತಿತ್ತು. ಈಗ 125 ಕೋಟಿಯಷ್ಟು ರಿಸರ್ವ್ ಇಡೋ ಮೂಲಕ 5 ಪಟ್ಟು ಹೆಚ್ಚು ಮಾಡ್ಯಾರ ನಮ್ಮ ಮೋದಿಯವರು. ಇವತ್ತು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಇವತ್ತು 48 ಕೋಟಿ ರೈತರಿಗೆ 1.4 ಲಕ್ಷ ಕೋಟಿ ರು ಪಾವತಿ ಮಾಡ್ಯಾರ ಇವತ್ತು ರೈತರಿಗೆ ಕೊಟ್ಟಾರ. ಅಂದರೆ ಇವತ್ತು ತೊಗರೆ ಬೆಳೆ ಇರ್ಬೋದು, ಉದ್ದು ಇರ್ಬೋದು, ಕಡ್ಲಿ ಇರ್ಬೋದು, ಇವು ಕೂಡ ಈ ಒಂದು ವಿಮೆಯಲ್ಲಿ ಸಾಕಷ್ಟು ರೈತರಿಗೆ ಅನುಕೂಲ ಮಾಡಿಕೊಟ್ಟಾರ. ಇನ್ನೊಂದು ಹವಾಮಾನ, ನಮ್ಮ Bijapur ಜಿಲ್ಲೆ ಮುಖ್ಯವಾಗಿ ದ್ರಾಕ್ಷಿ ಬೆಳೀತಕ್ಕಂಥ ನಾಡು ನಮ್ಮದು. ಇಲ್ಲಿ ನಮಗೆ ರೈತರು ಬೆಳೆ ವಿಪರೀತದಿಂದ ಏನದು ಹವಾಮಾನ ವಿಪರೀತ ಆಗೋದ್ರಿಂದ ಬೆಳೆಗಳು ಭಾಳಷ್ಟು ತೊಂದರೆ ಆಗ್ತಾ ಇದೆ ನಮ್ಮ ರೈತರಿಗೆ, ದ್ರಾಕ್ಷಿ ಬೆಳೆಗಾರರಿಗೆ. ಇವತ್ತು ಹವಾಮಾನ ಆಧಾರಿತ ಬೆಳೆ ವಿಮೆಯನ್ನು ಇವತ್ತು ಕೊಡುವ ಮೂಲಕ ಇವತ್ತು ಒಬ್ಬೊಬ್ಬ ರೈತರಿಗೆ 10 ಲಕ್ಷ 20 ಲಕ್ಷ ಅವ್ರ ಬೆಳೆ ಅಷ್ಟು ಉತ್ಪನ್ನ ಬಂದಿಲ್ಲ, ಅಷ್ಟು ವಿಮೆಯನ್ನು ಪಡೆದುಕೊಂಡಂಥ ಒಂದು ಇಲ್ಲಿ ವ್ಯವಸ್ಥೆ ನಮ್ಮ ಇದಾಗದ. ಇನ್ನೊಂದು ವಿಶೇಷವಾಗಿ ನಮ್ಮ ಭಾಳ ಮುಖ್ಯವಾದಂಥ ಒಂದು ವಿಷಯ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಒಂದು ಯೋಜನೆ ಅದ. ಇದು ಭಾಳ ಒಳ್ಳೆಯ ಯೋಜನೆ. ಸುಮಾರು 93,068 ರೂಪಾಯಿಯನ್ನು 78 ಲಕ್ಷ ಹೆಕ್ಟರ್ ಭೂಮಿಗೆ ನೀರಾವರಿ ಮಾಡಕ್ಕೆ ಖರ್ಚು ಮಾಡ್ತಾ ಇದ್ದಾರೆ. ಇದು ಎಷ್ಟು ಒಳ್ಳೆಯ ಯೋಜನೆ ಅದ ಅಂದ್ರೆ, ಇವತ್ತೊಬ್ಬ ರೈತ ಬೋರ್ವೆಲ್ ಹಾಕೊಂಡಂದ್ರೆ 25,000 ಡೈರೆಕ್ಟ್ ರೈತ ಅಕೌಂಟಿಗೆ ಬರ್ತದೆ. ಇವತ್ತು ಅವ ಒಂದು ಹೊಂಡ ಮಾಡ್ಕೊಂಡ್ರೆ ಒಂದು 75-80 ಸಾವಿರ ತನಕ ಅವ್ನು ಡೈರೆಕ್ಟ್ ಅಕೌಂಟಿಗೆ, ನಡು ಏನೂ ವ್ಯವಸ್ಥೆ ಇಲ್ಲ. ಭಾಳಷ್ಟು ಒಳ್ಳೆಯ ಸ್ಕೀಮ್ ಅದಾವೆ. ಈ ಸ್ಕೀಮ್ ಹೆಂಗೆ ಇಂಪ್ಲಿಮೆಂಟ್ ಆಕಾವ ಅಂದ್ರೆ 60-40, 60% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ. ಅದು ದುರ್ದೈವ. ಇವತ್ತು ನಾವು ವಿಚಾರ ಮಾಡಿ ನೋಡಿದ್ರೆ ಗೊತ್ತಾಗ್ತೈತಿ. ಇವತ್ತು ಬರೀ ಬಂದಂಥ 60%ನಾಗ ಇವತ್ತು ಇವು ರೈತರಿಗೆ ಕೊಡ್ತಾರೆ, 40% ಬಳಕೆ ಮಾಡೋಕೆ ದುಡ್ಡಿಲ್ಲ ಸರ್ಕಾರದಲ್ಲಿ. ಈ ವ್ಯವಸ್ಥೆ ಬರೀ 4,000 ಬಂದ್ ಮಾಡಿಲ್ಲ, ಒಂದು ಭಾಗ ಆದ್ರೆ ಇನ್ನು ಇನ್ನೊಂದು ಮುಖದಿಂದಲೂ ಕೂಡ ಇವರು ರಾಜ್ಯ ಸರ್ಕಾರ ಏನಾದರೂ ಕೇಂದ್ರ ಸರ್ಕಾರದ ಅನುದಾನ ಕೂಡಿಸಿ ಕೆಲಸ ಮಾಡಬೇಕು, ಅದನ್ನು ಕೂಡ ಇವತ್ತು ಮಾಡ್ತಾ ಇಲ್ಲ. ಇನ್ನು ವಿಶೇಷವಾಗಿ ನಾನು ತಮ್ಮ ಪತ್ರಕರ್ತೆಗೆ ಹೇಳೋದಂದ್ರೆ ಒಂದು ಸಮಸ್ಯೆ ಆಗೈತೆ ರೈತರಿಗೆ. ಏನಾಗ್ಯದ ಅಂದ್ರೆ ಈ ರೈತರ ಸಬ್ಸಿಡಿ ಬರ್ತಕ್ಕಂಥ ಏನು ವಸ್ತುಗಳದಾವ, ಇದು ಡ್ರಿಪ್ ಇರ್ಬೋದು, ಸ್ಪ್ರಿಂಕ್ಲರ್ ಇರ್ಬೋದು, ಡೀಸೆಲ್ ಇಂಜಿನ್ ಇರ್ಬೋದು, ಅಥವಾ ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸ್ ಇರ್ಬೋದು. ಇದು ಮೊದಲು ಹೆಂಗಿತ್ತಂದ್ರೆ ರೈತ ತನಗೆ ಯಾವ ಕಂಪ್ನಿ ಬೇಕು ಆ ಕಂಪ್ನಿ ಸಿಗ್ತಿತ್ತು. ಅವ ತನಗೆ ಬೇಕಾದಂಥ ಕಂಪ್ನಿ ಮಳಿಗೆಗೆ ಹೋಗಿ ಅವ ಖರೀದಿ ಮಾಡ್ತಿದ್ದ. ಕ್ಯಾಶ್ ಕೊಟ್ಟು ಖರೀದಿ ಮಾಡಿದ ಅಂದ್ರೆ ಅವ್ರಿಗೆ ಡೈರೆಕ್ಟ್ ಅನುದಾನ ಅವನ ಅಕೌಂಟಿಗೆ ಬರ್ತಿತ್ತು. ಇಲ್ಲ ಸಬ್ಸಿಡಿ ಮೂಲಕನೂ ಕೂಡ ಆ ಡೀಲರ್ ಆ ರೈತಗೆ ಕೊಡ್ತಾ ಇದ್ದ. ಆದರೆ ಇವತ್ತು ಏನಾಗ್ಯದ ಅಂದ್ರೆ ಈ ವ್ಯವಸ್ಥೆಯನ್ನು ತೆಗೆದುಬಿಟ್ಟಾರೆ. ತೆಗೆದು ಎಲ್ಲ ಕಂಪ್ನಿ ಕೊಟ್ಬಿಟ್ಟಾರೆ. ಇವತ್ತು ಬಾಂಬೆದಲ್ಲಿರ್ತಕ್ಕಂಥ ಕಂಪ್ನಿ, ಡೆಲ್ಲಿಲಿರ್ತಕ್ಕಂಥ ಕಂಪ್ನಿ ಬಂದು ರೈತರಿಗೆ ಸ್ಪಂದನ ಮಾಡೋಕ್ಕೆ ಸಾಧ್ಯನೋ? ಇದು ಈಗ ಏನಾಗತ್ತೆ ಅಂದ್ರೆ ಯಾವನೋ ಒಬ್ಬ ಬೆಂಗಳೂರಲ್ಲೋ ಡೆಲ್ಲಿಯವನೋ ಯಾವನೋ ಒಬ್ಬ ಏಜೆಂಟ್ ಬರ್ತಾನ. ಏಜೆಂಟ್ ಬಂದು ಏನು ಸಬ್ಸಿಡಿ ಬರ್ತಕ್ಕಂಥ ಏನು ರೈತರಿಗೆ ಏನು ಉಪಕರಣ ಇರ್ಬೋದು, ಸ್ಪ್ರಿಂಕ್ಲರ್ ಎಲ್ಲ ಇರ್ಬೋದು, ಇವನು ಏನು ಅವನು ಒಬ್ಬನೇ ಬಿಸ್ನೆಸ್ ಮಾಡ್ತಾನೆ. ಇವತ್ತು ಸಾವಿರಾರು ಮಂದಿ ರಾಜ್ಯದಲ್ಲಿ ನಿರುದ್ಯೋಗಿಗಳಾಗ್ಯಾರ ಈ ಬಿಸ್ನೆಸ್ ಮಾಡೋರು. ಹಳ್ಳಿಯಲ್ಲಿ ಭಾಳಷ್ಟು ಯುವರು ವಿದ್ಯೆ ಪಡೆದಂಥ ಯುವಕರು ಬಿಜಾಪುರದಾಗ ಬಂದು ಒಂದು ರೂಮು ಅಥವಾ ಮನೆ ಮಾಡಿಕೊಂಡು ಡ್ರಿಪ್ ಮಾಡ್ತಿದ್ರು. ಆ ಡ್ರಿಪ್ಪನ್ನು ಮಾಡಿ ಅದಕ್ಕೆ ಸಬ್ಸಿಡಿಯನ್ನು ತಾವು ಇನ್ವೆಸ್ಟ್ ಮಾಡಿ ಅವ್ರು ಡ್ರಿಪ್ ಮಾಡಿ ಕೊಡ್ತಿದ್ರು. ಮುಂದೆ ದಿನಮಾನದಲ್ಲಿ ಅದು ಹಣ ಇದ್ದಾಗ ಅದನ್ನು ಅವರು ಹಣ ಪಡೆದುಕೊಳ್ತಿದ್ರು. ಅಂದ್ರೆ ರೈತರಿಗೆ ಯಾವಾಗ ಬೇಕು ಅವಾಗ ಆ ವಸ್ತು ಸಿಗ್ತಿತ್ತು. ಇವತ್ತು ಏನಾಗ್ಯದ ಅಂದ್ರೆ ಈ ಎಲ್ಲ ಕೃಷಿ ಏನು ಸಬ್ಸಿಡಿ ವಸ್ತುಗಳು ಅದಾವು, ರೈತ ಯಾಕೆ ಸಮಯಕ್ಕೆ ಬೇಕು ಆ ಸಮಯ ಸಿಗೋದಿಲ್ಲ. ರೈತ ಅವ್ರು ಕೊಟ್ಟಾಗ ರೈತ ತಗೋಬೇಕನ್ನಂಥ ಒಂದು ವಾತಾವರಣ ಕ್ರಿಯೇಟ್ ಆಗೈತೆ. ದಯಮಾಡಿ ಪತ್ರಕರ್ತರ ಮಾಧ್ಯಮದಲ್ಲಿ ನಾನು ಈ ವಿಷಯದಲ್ಲಿ ಭಾಳಷ್ಟು ಮನವಿ ಮಾಡ್ಕೋತೀನಿ. ಇದು ರಾಜ್ಯದಲ್ಲಿ ಆಗ್ಬೇಕು, ಇದು ಜಿಲ್ಲೆಗೆ ಸಂಬಂಧಪಟ್ಟಂತಲ್ಲ. ನಾನು ಕೂಡ Bijapur ಜಿಲ್ಲೆಯ ಜಿಲ್ಲಾಧ್ಯಕ್ಷ ಇದ್ದೀನಿ. ಇದು ನಮ್ಮ ತಂಡಿದೆ. ಹಿಂಗೆ ಪ್ರತಿ ಜಿಲ್ಲೆಯಲ್ಲಿ ನಮ್ಮದೊಂದು ತಂಡಿದೆ. ಇದು ರಾಜ್ಯದಲ್ಲಿ ಕೂಡ ಈ ವ್ಯವಸ್ಥೆಯನ್ನು ಬದಲು ಮಾಡಲಿಕ್ಕೆ, ಈ ವ್ಯವಸ್ಥೆ ನೀವು ಬದಲು ಮಾಡೋದ್ರಿಂದ ಇವತ್ತು ಭಾಳಷ್ಟು ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗ್ತೈತಿ. ಮತ್ತು ರೈತಗೆ ಯಾವ ಸಂದರ್ಭದಲ್ಲಿ ಬೇಕು ಆ ಸಂದರ್ಭಕ್ಕೆ ಅನುಗುಣವಾಗಿಯೇ ಆ ವಸ್ತು ಸಿಗ್ತೈತಿ. ಆದರೆ ಈ ನೀವು ನೀವು ಏನು ಈ ಡೈರೆಕ್ಟ್ ಕಂಪ್ನಿ ಕೊಟ್ಟಿರಿ, ಒಂದು ಕಂಪ್ನಿಗೆ ಆ ಕಂಪ್ನಿಯವ್ರು ಬಂದು ಇಲ್ಲಿ ಬಿಸ್ನೆಸ್ ಮಾಡ್ಲಿಕ್ಕೆ ಆಗದೆ ಆ ದುಡ್ಡು ಇದ್ದಾಗ ಬರ್ತಾರೆ ಅವ್ರು. ಯಾವಾಗ ದುಡ್ಡು ರಿಲೀಸ್ ಆಕೈತೆ ಬರ್ತಾರೆ, ಅವಾಗ ಏನೋ ಗದ್ದಲ ಹಿಡಿಸಿ ಮಟ್ಟಲ್ಲಿ ಅವಾಗ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಈ ವ್ಯವಸ್ಥೆಗೆ ತಾವು ಸಹಕಾರ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ಕೋತಾ ಇದ್ದೀನಿ. ಇನ್ನು ರಸಗೊಬ್ಬರ ಇರ್ಬೋದು, 3,500 ರೂಪಾಯಿ ಬರ್ತಕ್ಕಂಥ ರಸಗೊಬ್ಬರನ ಬರೀ 300 ರೂಪಾಯಿ ಕೊಡ್ತಕ್ಕಂಥದ್ದು ನಮ್ಮ ಮೋದಿ ಸರ್ಕಾರ ಮಾಡ್ತಾ ಇದೆ. ಇನ್ನು ಎಲ್ಲ ಮೀರಿ ಇವತ್ತು ಇದು ರೈತರಿಗೆ ಸಂಬಂಧಪಟ್ಟಂತಾಯಿತು. ಇನ್ನು ಜನರಲ್ ಆಗಿ ಇವತ್ತು ನಮ್ಮ Bijapur ಜಿಲ್ಲೆಗೆ ಕುಡಿ ನೀರಿನ ಸಮಸ್ಯೆ ಏನದ, ಇವತ್ತು ನಾವು ಪ್ರತಿ ಹಳ್ಳಿಯಲ್ಲಿ ನಾವು ವಿಚಾರ ಮಾಡಿದಾಗ ಟ್ಯಾಂಕರ್ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾರೆ, ಅದು ಟ್ಯಾಂಕರ್ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ. ಇವತ್ತು ಆ ಭಾಗ ಒಂದೊಂದು ವಸ್ತಿಯಲ್ಲಿ ಎಲ್ಲ ಬೋರ್ವೆಲ್ಗಳು ಬಂದಾಗಿಬಿಟ್ಟಾವ. ಆ ವಸ್ತಿಯವ್ರು ಹೋಗಿ PDO ಕೇಳಿದ್ರೆ PDO ಹೇಳ್ತಾರೆ, ತಹಸೀಲ್ದಾರ್ ಕೇಳ್ತ ಹೇಳ್ತಾರೆ, ತಹಸೀಲ್ದಾರ್ ಕಡೆ ಹೋದ್ರೆ ತಹಸೀಲ್ದಾರ್ PDO ಹೇಳ್ತಾರೆ. ಅಂದ್ರೆ ನೀರು ನಮ್ಗೆ ಕುಡಿಯಾಕ ನೀರು ಬೇಕಂತ ಹೋಗಿ ನಾವು ಕೇಳ್ಕೊಂಡ್ರೆ PDO ಅವರು ತಹಸೀಲ್ದಾರ, ತಹಸೀಲ್ದಾರ್ PDO ಅಂತಕ್ಕಂಥ ಒಂದು ವಾತಾವರಣ ಕ್ರಿಯೇಟ್ ಆಗೈತಿ. ಅದಕ್ಕೆ ಇವು ದನಗಳಿಗೆ ಮೇವನ್ನು ಕೂಡ ಸಂಗ್ರಹ ಪೂರ ಆಗಿಲ್ಲ Bijapur ಜಿಲ್ಲೆಯಲ್ಲಿ. ಈಗ ಮುಂದಿನ ದಿನಮಾನದಲ್ಲಿ ಎಲ್ಲ ಇಲೆಕ್ಷನ್ ಗದ್ದಲ ಸಿಕ್ಕೊಂಡ್ಬಿಟ್ಟಾರ, ರೈತರ ಕಡೆ ಲಕ್ಷ್ಯ ಇಲ್ಲ ಅವ್ರಿಗೆ. ನಿಮ್ಗೆ ಜವಾಬ್ದಾರಿ ಅದ, ನೀವು ರಾಜ್ಯ ಸರ್ಕಾರ ನಡ್ಸಾಕತ್ತೀರಿ, ನೀವು ಆ ಇಲೆಕ್ಷನ್ ಮಾಡ್ರಿ, ನೀವು ನಾ ಬೇಡ ಅನ್ನಂಗಿಲ್ಲ. ಅದ್ರ ಜೊತೆಗೆ ಇಲ್ಲಿ ಸಮಸ್ಯೆಗಳು ಸ್ಪಂದಿಸ್ಬೇಕಲ್ಲ. ಇವತ್ತು ಮೇವುಗಳು ಸರಿಯಾಗಿ ಸಫಿಷಿಯೆಂಟ್ ದನಕರುಗಳಿಗಿಲ್ಲ. ಮತ್ತು ಈಗ ಮನುಷ್ಯರು ನಾವು ಹೆಂಗರೆ ಮಾಡಿ ಇಲ್ಲಿ ತಂದು ಕುಡಿಬೋದು, ದನಕರು ನೀರು ಹೆಂಗೆ ಕುಡಿಬೇಕು? ಈ ದನಕರುಗಳಿಗೆ ಪ್ರತಿ ಹಳ್ಳಿ ಒಳಗೂ ಈ ಬೋದ್ ಮಾಡಿ ಒಂದು ಟ್ಯಾಂಕರ್ ಮೂಲಕ ಯಾವ ರೀತಿ ನೀರು ಸಪ್ಲೈ ಮಾಡಿ ಅಲ್ಲಲ್ಲೇ ನೀರು ಸ್ಟೋರೇಜ್ ಆಗಿ ಕುಡಿಯೋಂಥ ವ್ಯವಸ್ಥೆಗಳು ಕೂಡ ಈ ಸರ್ಕಾರ ಮೇಲೆ ಜವಾಬ್ದಾರಿ ಅದ. ಅದಕ್ಕೆ ಇಷ್ಟು ನನ್ನ ಈ ಪತ್ರಿಕೆ.